ಎಷ್ಟು ವರ್ಷದ್ದು ಗಿಡ ಇದು?
ಇದು ಖಾಲಿ ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು ಈ ಥರ.
ಒಂಬತ್ತು ತಿಂಗಳ. ಒಂಬತ್ತು ತಿಂಗಳಿಗೆ ಈ ತರ ಬಂದಿದೆಯಾ? ಓಕೆ, ಒಂದು ಅಕ್ಷಯ ಬಯಟದ ಒಂದು ಸಮೃದ್ಧಿ ಆರ್ಗ್ಯಾನಿಕ್ ಅಂತ ಒಂದು ಫರ್ಟಿಲೈಸರ್ನ ಯೂಸ್ ಮಾಡ್ತಿದ್ದಾರೆ ಒಂದು ಯಂಗ್ ಫಾರ್ಮರ್, ಕೇಳೋಣ. ಸರ್ ನಮಸ್ತೆ, ಇದು ಎಷ್ಟು ವರ್ಷದ್ದು ಅಡಿಕೆ ಗಿಡ? ಎಷ್ಟು ಅಡಿ ಸಾಲಿಂದ ಸಾಲಿಗೆ ಗಿಡದ ಗಿಡ ಕೊಡ್ತಿರೋದು?
ಅಣ್ಣ ಹಿಂಗೆ ಒಂಬತ್ತು, ಹಿಂಗೆ ಏಳು.
ಹ್ಞೂ, ಎಷ್ಟು ಗಿಡ ಕೂತಿದೆ?
ಇದು ಬಂದ್ಬಿಟ್ಟು ಆರುನೂರ ಐವತ್ತಿಂದ ಏಳ್ನೂರು.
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 ಇದು ಇದು ಹೆಚ್ಚು ಕಮ್ಮಿ ಎಷ್ಟು ವರ್ಷದ್ದು ಗಿಡ ಇದು?
ಇದು ಖಾಲಿ ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು ಈ ಥರ ಮಾಡಿದ್ವಿ
ಒಂಬತ್ತು ತಿಂಗಳ. ಒಂಬತ್ತು ತಿಂಗಳಿಗೆ ಈ ಥರ ಬಂದಿದೆಯಾ? ಓಕೆ ಸರ್, ನೀವು ತುಂಬ ಒಂದು ಹೇಳ್ತಾ ಇದ್ರಿ. ಈಗ ಆ್ಯಕ್ಚುಲಿ ಸಮೃದ್ಧಿ ಗೊಬ್ಬರ ಎಷ್ಟೆಷ್ಟು ಕೆ ಜಿ ಹಾಕಿದ್ರಿ ಇದಕ್ಕೆ?
ಸರ್. ಗಿಡ ಇಕ್ಕದಾಗ ಆಲ್ರೆಡಿ ಒಂದು ಅರ್ಧ ಕೆ ಜಿ ಕೊಟ್ಟಿದ್ದೀವಿ.
ಹಾಂ
ನೆಕ್ಸ್ಟು ಸೆಂಟ್ರಲ್ಲಿ ಒಂದು ಎರಡು ತಿಂಗಳು ಬಿಟ್ಕೊಂಡು ಒಂದು ಅರ್ಧ ಕೆ ಜಿ, ಆಮೇಲೆ ಒಂದು ಮೂರು ತಿಂಗಳಿಗೆ ಒಂದು ಕೆ ಜಿ, ಹೀಗೆ ಮಶೆ ಮೊನ್ನೆ ಎಂಡಲ್ಲಿ ಒಂದು ಎರಡು ಕೆ ಜಿ ಕೊಟ್ಟಿದ್ವಿ.
ಹ್ಞೂ ಹಾಂ ಹ್ಞೂ ಎರಡು ಕೆ ಜಿ ಕೊಟ್ಟಿದ್ರೆ. ಹಂಗಾರೆ ಮೂರು ತಿಂಗಳಿಗೆ ಒಂದ್ಸಲ ಕೊಡ್ತಲೇ ಇದ್ರೆ ಅರ್ಧ ಕೆ ಜಿ ಒಂದು ಕೆ ಜಿ ಕೊಡ್ತಾರೆ.
ಕೊಡ್ತಲೇ ಇದ್ದೀವಿ, ಕೊಡ್ತಲೇ ಇದ್ದೀವಿ.
ಓಕೆ, ಫಸ್ಟು ನೀವು ಏನು ಮಾಡಿದ್ರಿ, ಸಮೃದ್ಧಿ ಆರ್ಗ್ಯಾನಿಕ್ನ ಅರ್ಧ ಕೆ ಜಿ ಕೊಟ್ಟರೆ ಒಳಗಡೆ ನೆಡಬೇಕಾದ್ರೆ, ನೆಟ್ಟಾದ್ಮೇಲೆ ಒಂದು ಅರ್ಧ ಕೆ ಜಿ ಕೊಟ್ಟರೆ, ಆಮೇಲೆ ಮೂರು ಮೂರು ತಿಂಗಳಿಗೆ ಒಂದೊಂದು ಕೆ ಜಿ ಮೇಲ್ಗಡೆ K G.
ಕೊಟ್ಟು ಹಾಂ ಇಕ್ಬೇಕಾದ್ರೆ ಅರ್ಧ K G K G K G four four time ಕೊಟ್ಟಿದ್ವಿ.
ಇದು ಒಂಬತ್ತು ತಿಂಗಳು ಗಿಡಗಳು. ನೀವು ನೆಟ್ಟಿದ್ದು ಚಿಕ್ಕ ಗಿಡಗಳು, ನೀವೇ ಮಾಡ್ಕೊಂಡ್ರೆ ಪುಟಾಣಿ ಗಿಡಗಳು
ಚಿಕ್ಕ ನಾವು ಮಾಡ್ಕೊಂಡು ನಾವು ಸ್ವಂತ ಮಾಡ್ಕೊಂಡಿರೋ ಗಿಡಗಳು ಇಕ್ಕಿದ್ವಿ.
ಈಕಿರೋದು.
ಹ್ಞೂ
ಓಕೆ, ಒಂದು ಸಮೃದ್ಧಿ ಆರ್ಗ್ಯಾನಿಕ್ ಒಂದು ಯೂಸ್ ಮಾಡಿ. ಇದು ಎಷ್ಟು ಎಕರೆ ಹೊಸದಾಗಿ ತೋಟ ಮಾಡಿರೋ ಸರ್? ಇದು ಎರಡೂವರೆ ಎಕರೆ ಒಂದು ಮಾಡಿದ್ದಾರೆ.
ಸರ್ ಇದು ಎರಡೂವರೆ ಎಕರೆ.
ಒಂದು ವರ್ಷ ನೋಡಿ, ಒಂಬತ್ತು ತಿಂಗಳು ಗಿಡಗಳು ಒಂದೇ ಥರ ಒಂದು ಮೇಂಟೈನ್ ಮಾಡಿದ್ದಾರೆ.